ಅವ್ರು ಏನ್ ಎಂಟ್ರ್ ಮಾಡಿದ್ದಾರೆ, ಮಾದೇವಪುರ ವಿಲೇಜ್ ಅಲ್ಲಿ 6 ಗುಂಟೆ ಅಂತ ಎಂಟ್ರ್ ಮಾಡಿದ್ದಾರೆ. ಅಲ್ಲಿ ದೊಡ್ಡಮ್ಮನ ಗುಡಿ ಇದೆ ನಿಜ, ಆದ್ರೆ ದೊಡ್ಡಮ್ಮನ ಗುಡಿಗೂ ಯಾವತ್ತೂ ಕೂಡ ದಾಖಲೆ ಇಲ್ಲ, ಪಾಣಿಯಲ್ಲಿ ಎಂಟ್ರಿ ಇಲ್ಲ. ಅವ್ರ ದೊಡ್ಡಮ್ಮನ ಗುಡಿ ಇದೆ ಅಲ್ಲಿ. ದೊಡ್ಡಮ್ಮ ಅಂದ್ರೆ ಅಲ್ಲಿ ಊರಿನಲ್ಲಿ ಲಕ್ಷ್ಮಿಗೆ ದೊಡ್ಡಮ್ಮ ಅಂತಾರೆ, ಅದು ಗುಡಿ ಇದೆ. ಹಾಗಾಗಿ ಇದನ್ನ ನಮ್ಮ ಗಮನಕ್ಕೆ ಬಂತ, ಚಿಕ್ಕಮ್ಮ, ದೊಡ್ಡಮ್ಮ ಅಲ್ಲ ಚಿಕ್ಕಮ್ಮ, ಚಿಕ್ಕಮ್ಮನ ಗುಡಿ ಇದೆ. ಹಾಗಾಗಿ ಇದನ್ನ ಸರಿಪಡಿಸ್ಬಿಟ್ಟು ಈಗಾಗಲೇ ಪಾಣಿಯಲ್ಲಿ 6 ಗುಂಟೆ ಜಾಗವನ್ನ ಸರ್ಕಾರಿ ಬಂಜರು, ಅದರಲ್ಲಿ ಚಿಕ್ಕಮ್ಮನ ದೇವಸ್ಥಾನ ಅಂತ ಆಲ್ರೆಡಿ ಎಂಟರ್ ಆಗಿದೆ. ಇಷ್ಟು ದಿನ ಚಿಕ್ಕಮ್ಮನ ದೇವಸ್ಥಾನಕ್ಕೆ ಪಾಣಿಯಲ್ಲಿ ಎಂಟ್ರಿನೇ ಇರಲಿಲ್ಲ. ಈಗ ನಾವು ಅದನ್ನ ಈಗ ಆಲ್ರೆಡಿ ಚಿಕ್ಕಮ್ಮನ ದೇವಸ್ಥಾನ ಅಂತ ಪಾಣಿಯಲ್ಲಿ ತಗೊಂಡ್ ಬಂದಿದ್ದೇವೆ ಅಧ್ಯಕ್ಷರೇ. ಕಾಲಂ ನಂಬರ್ 12 ಅಲ್ಲಿ ಚಿಕ್ಕಮ್ಮನ ಗುಡಿ ಅಂತ ಎಂಟ್ರ್ ಮಾಡಿ ಆ ದೇವಸ್ಥಾನದ ಆಸ್ತಿಯನ್ನು ರಕ್ಷಣೆ ಮಾಡಿ ಪಕ್ಕದ ಎಲ್ಲಿ ಅವ್ರಿಗೆ ಸಿಗ್ಬೇಕಾಗಿತ್ತು ಆ ಜಾಗ ಅವ್ರಿಗೆ ಕೊಟ್ಟಿದ್ದೇವೆ ಅಧ್ಯಕ್ಷರೇ. ಈ ರೀತಿಯಾಗಿ ನಾವು ಇನ್ನ ಬಿಜಾಪುರದ್ದು ಸೋಮೇಶ್ವರ ದೇವಸ್ಥಾನ ಅಂತ ಹೇಳ್ತಾರೆ ಮಾನ್ಯ ಅಧ್ಯಕ್ಷರೇ, ಅದ್ರದ್ದು ಒಂದು ಇಲ್ಲಿ ಇಶ್ಯೂ ಅನ್ನ ಎತ್ತಿದ್ದಾರೆ. ಇಲ್ಲಿ ಸರ್ವೆ ನಂಬರ್ 220 ದೇವರ ಇಪ್ಪರಿಗೆ ಪಡಗಾನೂರು, ಅಲ್ಲೂ ಕೂಡ ಹೇಳಿದ್ದಾರೆ. ಅಲ್ಲಿ ಲಕ್ಷ್ಮೇಶ್ವರನ ದೇವಸ್ಥಾನ, ಸೋಮೇಶ್ವರನ ದೇವಸ್ಥಾನ ವಫ್ ಆಗ್ಬಿಟ್ಟಿದೆ ಅಂತ. ಆ ಸರ್ವೆ ನಂಬರ್ ಅಲ್ಲಿ 57 ಎಕರೆ ಜಮೀನಿದೆ. ಯಾವ ಸರ್ವೆ ನಂಬರ್ ಅಲ್ಲಿ? ಸರ್ವೆ ನಂಬರ್
ಆನ್ಸರ್ ಕೊಟ್ಟು ಮುಗಿಲಿ.
ಅಲ್ಲ, ದಯವಿಟ್ಟು ಅರ್ಥ ಮಾಡ್ಕೊಂಡ್ರೆ ಅವ್ರಿಗೂ ಗೊತ್ತಾಗುತ್ತೆ.
ಎಕ್ಸಾಂಪಲ್ಸ್ ಕೊಡ್ತಾನೆ ಇದ್ದಾರೆ.
ಗೊಂದಲ ಮಾಡ್ಕೋಬೇಕು ಅಂದ್ರೆ ಎಲ್ಲ ಗೊಂದಲನೇ.
ಅವ್ರು ಕೇಳಿದ್ರೆ ಇವ್ರು ಕೇಳಿದ್ರೆ ಬೇಡ. ನಮ್ಮ ನೀತಿ ಈ ತರ ಇದೆ, ನಾವು ಈ ತರ
ಅವರು
ಅದಕ್ಕೆ
ಮಾತ್ರ ಅಲ್ಲ, ಎಲ್ಲದನ್ನು ಒಂದೇ ಎಕ್ಸಾಂಪಲ್ ಇರೋದು.
ಕೂಡ
ಇರೋದಿಷ್ಟೇ.
ಒಂದು RTC
ಈಗ ಒಟ್ಟಾಸ್ತಿ ಅಂತ ಇರೋದ್ರಲ್ಲಿ ಅಲ್ಲಿ ದೇವಸ್ಥಾನಗಳು, ಮನೆಗಳಿದೆ ಸರ್.
ಸರ್, ನೋಡಿ ಸುರೇಶ್ ಅವರೇ, ಪ್ರತಿಯೊಂದು ಸಮಸ್ಯೆ ಕೂಡ ಇವತ್ತು ನೋಡಿ ನಿಮ್ಗೆ ಮಾತ್ರ ಗೊಂದಲ ಸಮಸ್ಯೆಯನ್ನು ಬಗೆಹರಿಸುವುದಲ್ಲ, ಈ ರಾಜ್ಯದ ಜನತೆಯ ಎಲ್ಲ ಗೊಂದಲಗಳನ್ನು ಪರಿಹರಿಸಬೇಕು.
ಸಣ್ಣ ಅದಕ್ಕೆ ಒಂದು ತೀರ್ಮಾನ ಒಂದೇ, ತೀರ್ಮಾನ ಒಂದೇ ಅಧ್ಯಕ್ಷ.
ಹೇಳಿ ಕೇಳಿ. ಆಯ್ತು, ಅದೇ
ಇವ್ರ ಎಕ್ಸಾಂಪಲ್ ಸನ್ಮಾನ್ಯ
ಹಿಂಗ್ ಮಾಡ್ತಾ ಇದ್ದಾರೆ, ಯಾಕೆ ಹಿಂಗ್
ಪ್ರತಿಯೊಂದು.
ಸಚಿವರು ಎಲ್ಲ ಎಕ್ಸಾಂಪಲ್ ಕೊಡೋದು ಬೇಡ.
ಮಾಡ್ತಾ ಇದ್ದೀರಿ? ಅಲ್ಲ, ನಿಮ್ಗೆ ಎಕ್ಸಾಂಪಲ್.